Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಬಂದ ತಕ್ಷಣ ತಂಡವ್ ಅವಳಿಗೆ ಚೆನ್ನಾಗಿ ಕೂಗಾಡಿ, ನಿನ್ನಿಂದನೇ ಕಣೆ ಇಷ್ಟೆಲ್ಲ ಆಗಿದ್ದು, ನನ್ನ ಮಕ್ಕಳನ್ನ ಭಿಕ್ಷೆ ಬೇಡೋ ಸ್ಥಿತಿಗೆ ತಂದುಬಿಟ್ಟೆ ಅಂತ ಹೇಳಿದಾಗ ಈ ಕಡೆ ಗುಂಡಣ್ಣನು ಜೋರು ಮಾಡ್ತಾನೆ. ಅಪ್ಪ, ನಮ್ಮಮ್ಮನಿಂದ ಅಲ್ಲ, ಅವಳು ಜೋಕರ್ ಕೆಲಸ ಮಾಡೋದು ನೋಡಿ ನನಗೆ ಈ ರೀತಿ ಮಾಡಿದೆ ಅಂದಾಗ ಈ ಕಡೆ ತಾಂಡವ್ಗಂತೂ ತುಂಬ ಖುಷಿಯಾಗಿ ಅಲ್ಲೇ ಡ್ಯಾನ್ಸ್ ಮಾಡ್ಕೊಂಡು, ಓಹೋ ನೀನು ಜೋಕರಾ, ಎಲ್ಲರನ್ನು ನಸ್ಕೊಂಡಿರೋದಾ ಅಂತ ಹೇಳಿ ಅವಳ ಕೆಲಸದ ಬಗ್ಗೆ ಗೇಲಿ ಮಾಡ್ತಾನೆ. ಆಗ ತಂಡವ್ ಬೈತಾ ಇರಬೇಕಾದ್ರೆ ಈ ಕಡೆ ಗುಂಡಣ್ಣ ಸಿಟ್ಟಲ್ಲಿ, ಅಪ್ಪ ಎಲ್ಲ ನಿನ್ನಿಂದನೇ ಆಗಿದ್ದಪ್ಪ, ಅಮ್ಮನಿಗೇನು ಹೇಳ್ಬೇಡ. ಏಯ್ ನಾನೇನೋ ಮಾಡಿದೆ ನಿನಗೆ ಅಂತ ಹೇಳಿದಾಗ, ನೀನು ಯಾಕೆ ಶ್ರೇಷ್ಠ ಆಂಟಿ ನೀ ಹಿಂದೆ ಹೋಗಬೇಕಿತ್ತು, ನಮ್ಮನ್ನೆಲ್ಲ ಬಿಟ್ಟು ಅವಳಿಂದ ಹೋದೆ, ಅದಕ್ಕೆ ಈ ರೀತಿ ಆಗಿದ್ದು ಅಂತ ಹೇಳಿದಾಗ ಎಲ್ಲರೂ ನಕ್ಕೊಂಡು ಆಡ್ಕೊತಾ ಇರ್ತಾರೆ. ಓಹೋ, ಆಗ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಬೇರೆಯವಳ ಹಿಂದೆ ಹೋಗಿದ್ದಾರೆ, ಈ ಮಗ ಮಾಡಿದ್ರೆ ಇವ್ನು ಮಾತಾಡೋಕ್ಕೆ ಬರ್ತಾನಲ್ಲ ನೋಡು ಅಂತ ಹೇಳಿ ಅಲ್ಲಿರುವಂಥ ಜನಗಳೆಲ್ಲ ಬಾಯಿಗೆ ಬಂದಾಗ ಬೈದಾಗ ಈ ಕಡೆ ಕೋಪ ಮಾಡಿಕೊಂಡು ತಾಂಡವು ಅವ್ರ ಮನೆ ಹತ್ರ ಹೋಗ್ತಾನೆ. ಅಲ್ಲೇ ರೋಡಲ್ಲಿ ನಿಂತ್ಕೊಂಡು ಅಮ್ಮ ಆಚೆ ಬಾ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸುನಂದ ಅವ್ರು ಬಂದಾಗ, ಆಹಾ ಅದು ಏನಂತ ಎತ್ಬಿಟ್ಟಿದ್ದೀರಾ ನಿಮ್ಮ ಮಗಳನ್ನ, ನಿಮ್ಮ ಮಗಳಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯಿತು ಅಂತ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು, ಏ ಏನು ನಿನ್ನ ಮಾತು, ಯಾಕೋ ಹಂಗೆ ಕಿರ್ಚುತ್ತಾ ಇದೆಯಾ ಅಂತ ಹೇಳಿದಾಗ, ಇನ್ನೇನು ಮತ್ತೆ ಮಾಡಿರೋದು ಗೊತ್ತಾದರೆ ಅಷ್ಟೇ, ಈಗ ನಿನ್ನ ಸೊಸೆ ಏನು ಮಾಡಿದ್ದಾಳೆ ಗೊತ್ತಾ, ಅಲ್ದಿರ ನಿನ್ನ ಮೊಮ್ಮಗ ಏನೇನು ಕೆಲಸ ಮಾಡಿದ್ದನ್ನು ಗೊತ್ತಾ ಅಂತ ಹೇಳಿ ಎಲ್ಲ ವಿಚಾರ ಹೇಳ್ತಾನೆ. ಹಾಗೆ ಅವಳು ಮಾಡೋ ಕೆಲಸದ ಬಗ್ಗೆನೂ ಕುಸುಮನ ಹತ್ರ ಹೇಳಿದಾಗ ಈ ಕಡೆ ಅವರಿಗೆಲ್ಲ ಶಾಕ್ ಆಗುತ್ತೆ. ಈ ಕಡೆ ಗುಂಡಣ್ಣ ಅವ್ರ ತಾಯಿಗೆ, ಅಮ್ಮ ನಿಂಗೆ ಬೇಜಾರಿಲ್ಲ ತಾನೇ ಅಂತ ಹೇಳ್ದಾಗ ಗುಂಡಣ್ಣ ಇನ್ಮೇಲೆ ಹಂಗೆಲ್ಲ ಮಾಡಬೇಡ ಕಣಪ್ಪ, ನೋಡು ನೀನು ಓದಿನ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಮಗನಿಗೆ ಕೂರಿಸ್ಕೊಂಡು ಭಾಗ್ಯ ಬುದ್ಧಿ ಹೇಳ್ತಾಳೆ. ಕೊನೆಗೆ ಆಯ್ತಮ್ಮ ಬಾ ಹೋಗೋಣ ಅಂತ ಹೇಳಿದಾಗ ಇಬ್ಬರು ಬಸ್ಸಿಗೆ ಕಾಯ್ತಾ ಇರ್ತಾರೆ. ಆಗ ಗುಂಡಣ್ಣ, ಅಮ್ಮ ನೀನು ಊಟ ಮಾಡಿಲ್ಲ ಅಲ್ವಾ, ಬಾ ಅಮ್ಮ ಇಬ್ಬರು ಊಟ ಮಾಡೋಣ ಅಂತ ಹೇಳಿ ಬಾಕ್ಸ್ ತೆಗೆದು ಅವ್ರ ತಾಯಿಗೆ ಕೈ ತುತ್ತು ಕೊಡಬೇಕು ಅನ್ನೋಷ್ಟೊತ್ತಿಗೆ ಒಬ್ಬರು ಹೋಗೋದು ನೋಡಿ ಹಾಯ್ ಬ್ರೋ ಅಂತ ಹೇಳ್ತಾನೆ. ಆಗ ಇದ್ಯಾರು ಗುಂಡಣ್ಣ ಅಂತ ಹೇಳಿ ಭಾಗ್ಯ ಕೇಳಿದ್ದಕ್ಕೆ, ಅಮ್ಮ ಇವರು ನನ್ನ ಗ್ರೌಂಡಲ್ಲಿ ಪರಿಚಯ ಅಮ್ಮ ಅಂತ ಹೇಳಿದಾಗ ಅವನು ಸಹಿತ ಹಾಯ್ ಅಂತ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ಮುಂದೆ ಭಾಗ್ಯ ಏನೇನು ಮಾಡ್ತಾಳೆ, ಮಕ್ಕಳು ಏನು ನಿರ್ಧಾರ ತೆಕ್ಕೊತಾರೆ, ಇಲ್ಲ ಭಾಗ್ಯನ ಜೀವನಕ್ಕೆ ಮತ್ತೊಬ್ಬರು ಎಂಟ್ರಿ ಆಗತ್ತಾ, ಹಾಗೆ ತಂಡವ್ ಶ್ರೇಷ್ಠ ಇಬ್ಬರು ಅವ್ರು ಅಂದ್ಕೊಂಡಂಗೆ ಜೀವನ ಮಾಡ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you very much.